ಸೌದಿ ಅರೇಬಿಯಾದ ಮೆಕ್ಕಾ ಮದೀನಾದಲ್ಲಿ ರಣಭೀಕರ ಮಳೆ. ಮೆಕ್ಕಾ ಮದೀನಾದಲ್ಲಿ ಭೀಕರ ಮಳೆಗೆ ದಿಢೀರ್ ಪ್ರವಾಹ ಉಂಟಾಗಿದೆ. ಸೌದಿ ಪ್ರಮುಖ ನಗರ ಜಡ್ಡಾದಲ್ಲೂ ಬಿರುಗಾಳಿ ಸಹಿತ ಮಳೆ ಬೀಳ್ತಾ ಇದೆ. ಸೌದಿ ಅರೇಬಿಯಾದ ಸೌದಿ ಪ್ರೆಸ್ ಏಜೆನ್ಸಿ ವರದಿಯನ್ನ ಮಾಡಿದೆ. ಮೆಕ್ಕಾದ ಪ್ರಧಾನ ಮಸೀದಿಗಳ ಬಳಿ ಸುಮಾರು ಮೂವತ್ತು ಮಿಲಿಮೀಟರ್ ಮಳೆ ಬಿದ್ದಿದೆ.
طلع طلع. لا اله الا الله، شوف شوف السيول كيف حلوة.
شوف مجرى السيل كيف تتملى المجرى كيف. يعني الله يستر، ربنا يسهل ان شاء الله نشوف السلامة.
لا إله إلا الله، سيول قوية الآن.
الله يكون في عونهم. آه إن شاء الله أمورهم تمام. سيول، اللهم لك الحمد، الله يعطينا خيرها.
ಅಲ್ ಬಸ್ತೀನ್ ಜಡ್ಡಾದಲ್ಲಿಯೂ ದಾಖಲೆಯ ಮೂವತ್ತೆಂಟು ಮಿಲಿಮೀಟರ್ ಮಳೆ. ಬಿರುಗಾಳಿ ಮಳೆಗೆ ಕೊಚ್ಚಿ ಹೋಗ್ತಾ ಇದ್ದಾವೆ ವಾಹನಗಳು. ಎರಡು ಸಾವಿರದ ಒಂಬತ್ತರ ಭೀಕರ ಪ್ರವಾಹದ ನಂತರ ದಾಖಲೆಯ ಮಳೆ ಬೀಳ್ತಾ ಇದೆ. ಮಕ್ಕಳು, ವೃದ್ಧರನ್ನ ರಕ್ಷಿಸಿಕೊಳ್ಳಲು ಜನರು ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಮುಸ್ಲಿಮರ ಪವಿತ್ರ ಕ್ಷೇತ್ರ ಮೆಕ್ಕಾ ಮದೀನಾದಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಈಗ ಸೌದಿ ಅರೇಬಿಯಾದ ಮೆಕ್ಕಾ ಮದೀನಾದಲ್ಲಿ ರಣಭೀಕರ ಮಳೆ ಬೀಳ್ತಾ ಇದೆ. ಮೆಕ್ಕಾ ಮದೀನಾದಲ್ಲಿ ರಣಭೀಕರ ಮಳೆಗೆ ದಿಢೀರ್ ಪ್ರವಾಹವೇ ಉಂಟಾಗ್ಬಿಟ್ಟಿದೆ ಅಲ್ಲಿ. ಜಸ್ಟ್ ಇಮ್ಯಾಜಿನ್, ಪ್ರವಾಹವೇ ಉಂಟಾಗಿದೆ ಅಂತ ಅಂದ್ರೆ ಅಲ್ಲಿ ಎಷ್ಟರ ಮಟ್ಟಿಗೆ ಮಳೆ ಬೀಳ್ತಾ ಇರಬಹುದು ಅಂತ ಹೇಳಿ. ಸೌದಿಯ ಪ್ರಮುಖ ನಗರ ಜಡ್ಡಾದಲ್ಲೂ ಬಿರುಗಾಳಿ ಸಹಿತ ಮಳೆ ಬೀಳ್ತಾ ಇದೆ. ಸೌದಿ ಅರೇಬಿಯಾದ Saudi press agency S P A ವರದಿಯನ್ನ ಮಾಡಿರುವುದು. ಮೆಕ್ಕಾದ ಪ್ರಧಾನ ಮಸೀದಿಗಳ ಬಳಿ ಸುಮಾರು ಮೂವತ್ತು ಮಿಲಿಮೀಟರ್ ಮಳೆ ಆಗ್ತಾ ಇದೆ. ಅಲ್ ಬಸ್ತೀನ್ ಜಡ್ಡಾದಲ್ಲಿಯೂ ಕೂಡ ದಾಖಲೆಯ ಮೂವತ್ತೆಂಟು ಮಿಲಿಮೀಟರ್ ಮಳೆ ಆಗ್ತಾ ಇದೆ. ಬಿರುಗಾಳಿ ಮಳೆಗೆ ವಾಹನಗಳು ರಸ್ತೆ ಮೇಲೆ, ರಸ್ತೆ ಬದಿಯಲ್ಲಿ ನಿಂತಿರುವಂತ ವಾಹನಗಳು ಕೊಚ್ಚಿ ಹೋಗ್ತಾ ಇದ್ದಾವೆ. ಎರಡು ಸಾವಿರದ ಒಂಬತ್ತರ ಭೀಕರ ಪ್ರವಾಹದ ನಂತರ ದಾಖಲೆಯ ಮಳೆ ಬೀಳ್ತಾ ಇದೆ. ಮಕ್ಕಳು, ವೃದ್ಧರನ್ನ ರಕ್ಷಿಸಿಕೊಳ್ಳಲು ಜನರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಪಾಪ ಮುಸ್ಲಿಮರ ಪವಿತ್ರ ಕ್ಷೇತ್ರ ಮೆಕ್ಕಾ ಮದೀನಾದಲ್ಲಿ ಪ್ರವಾಹ ಸೃಷ್ಟಿಯಾಗಿರುವುದೀಗ.